ಇಲ್ಲ, ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ. ಅವ್ರು ಯಾರು ಎಲ್ಲಿಂದ ಆ ಥ್ರೆಟ್ಟು ಕಾಲ್ಸ್ ಮಾಡಿದ್ದಾರೆ ಅಥವಾ ಟ್ವೀಟ್ ಮಾಡಿದ್ದಾರೆ, ಅದನ್ನೆಲ್ಲ ವೆರಿಫೈ ಮಾಡಿ ಅವ್ರ ಮೇಲೆ ಕೇಸ್ ಮಾಡೋದಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ. ವೆರಿಫೈ ಮಾಡ್ತಾ ಇದ್ದಾರೆ. ಅವರ ಟೆಲಿಫೋನ್ ನಂಬರ್ಸು ಮತ್ತು ಅವರ ಟ್ವೀಟ್ ಅಕೌಂಟು ಎಲ್ಲ ವೆರಿಫೈ ಮಾಡಿ ಕ್ರಮ ತಗೊಳ್ತೀವಿ. ಅದು ವೆರಿಫೈ ಆದಮೇಲೆ ಅವ್ರ ಮೇಲೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೀವಿ.
ಅಂದರೆ ಒಬ್ಬ ಕ್ಯಾಬಿನೆಟ್ ದರ್ಜೆ ಮಿನಿಸ್ಟರ್ಗೆ ಕೂಡ ಈ ಥರ ಥ್ರೆಟ್ ಮಾಡೋ ಸ್ಥಿತಿ ಬಂದೋಯ್ತಲ್ಲ.
ಅಲ್ಲ, ಅದಕ್ಕೆ ನೀವು ಏನು ಉತ್ತರ ಕೊಡೋಕ್ಕಾಗೋದಿಲ್ಲ. ಆಲ್ ಓವರ್ the world ಈಗ ನಮಗೆ ಒಂದು ಸಾರಿ ತಮಗೆ ಜ್ಞಾಪಕ ಇರ್ಬೋದು, ನೂರಾರು ಶಾಲೆಗಳಿಗೆ ಇಡೀ ಇಡೀ ದೇಶದಲ್ಲಿ ಬಾಂಬ್ ಇಟ್ಟಿದ್ದೇವೆ ಅಂಥೇಳಿ ಥ್ರೆಟ್ ಬಂದಿತ್ತು. ಅವರು ಥ್ರೆಟ್ ಮಾಡೋರು ಅವ್ರದ್ದೇ ಆದಂಥ ಕಾರಣಗಳು, ಅವ್ರದ್ದೇ ಆದಂಥ ಮನಸ್ಥಿತಿ ಇರುತ್ತೆ. ಹಾಗಾಗಿ ನಾವು ಅವ್ರನ್ನ ಹಿಡಿದು ಪನಿಷ್ ಮಾಡೋವರೆಗೂ ಅವರಿಗೆ ಇದು ಮಾಡ್ತಾನೆ ಇರ್ತಾರೆ. ಅದನ್ನು ಮಾಡ್ತೇವೆ
ಸರ್, ಈ ಪ್ರಕರಣವನ್ನು ಗಂಭೀರತೆ ಅಂದರೆ RSS ವಿಚಾರದಲ್ಲಿ ಸರ್ಕಾರ ಬಹಳ ಗಂಭೀರವಾಗಿದೆಯಾ ಅಥವಾ ಇದು ಟಚ್ ಅಂಡ್ ಗೋ ಥರದಲ್ಲಿ ಇದೆಯಾ ವಿಚಾರ?
ನಾವು ಅದನ್ನು ಚರ್ಚೆ ಮಾಡ್ತೇವೆ. ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು, ಅದು ಅವರ ಅಭಿಪ್ರಾಯವನ್ನು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅದನ್ನು ಸರ್ಕಾರ ತೀರ್ಮಾನ ತಗೊಳ್ಳೋ ತನಕ ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗೋದಿಲ್ಲ
ಸರ್, ಈಗ ಕೈಗಾರಿಕೆಗಳೆಲ್ಲ ಸರ್ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗ್ತದೆ ಸರ್. ಈ ಎ ಹಬ್ ಕೂಡ ಈಗ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗಿದೆ ಸರ್.
ಮೂಲಭೂತ ಸೌಕರ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ ರಾಜ್ಯದಲ್ಲಿ.
ಅಂತ ಯಾರು ಹೇಳಿದ್ದಾರೆ?
ಸರ್, ನಿನ್ನೆ ಕೆಲವು ಟ್ವೀಟ್
ಅವ್ರುಗಳು ಆ ಥರ ಕಾರಣಗಳನ್ನ
ನೋಡಿ,
ಮಾಡಿದ್ದಾರೆ.
ಕೊಟ್ಟಿದ್ದಾರೆ, ರಸ್ತೆ ಗುಂಡಿಗಳಲ್ಲಿ ಸೇರಿದಂತೆ.
ನಿಮಗೆ ಜ್ಞಾಪಕ ಇರ್ಬೋದು, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ದು ನಾವು ಈ ವರ್ಷನೇ ಮಾಡಿದ್ದು 25ನಲ್ಲೇ. ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದಾಗ ಕರ್ನಾಟಕದಲ್ಲಿ ಎಕೋಸಿಸ್ಟಮ್ಮು ಭಾಳ ಚೆನ್ನಾಗಿದೆ ಅಂಥೇಳಿ 10 ಲಕ್ಷ ಕೋಟಿ ರೂಪಾಯಿಯಷ್ಟು MOUಗಳು ಸೈನ್ ಆಯಿತು. ಒಂದು ವೇಳೆ ಆ ರೀತಿ ಅಟ್ಮಾಸ್ಫಿಯರ್ ಇದ್ದರೆ ಅಥವಾ ಎಕೋಸಿಸ್ಟಮ್ ಇದ್ದರೆ ಅವರು ಅಷ್ಟೊಂದು ಬಂಡವಾಳ ಹೂಡಿಕೆ ಮಾಡೋದಕ್ಕೆ ಸೈನ್ ಮಾಡ್ತಾರಾ? ಇದು ನಿಜ. ರಸ್ತೆ ಹಾಳಾಗಿದೆ ಅಥವಾ ಏನಾದರೂ ಒಂದು ಎರಡು ಸಮಸ್ಯೆಗಳಿದ್ದರೆ ಅದನ್ನು ಸರಿ ಮಾಡ್ತೇವೆ. ಈ ಮಳೆ ಬಂದಾಗ ರಸ್ತೆ ಹಾಳಾಗಿದೆ ಅಂತ ಹೇಳಿ ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು, ಬ್ಯಾಂಗ್ಳೂರು ಇನ್ಚಾರ್ಜ್ ಮಂತ್ರಿ ಇದ್ದಾರೆ, ಅವರು ಮುಖ್ಯಮಂತ್ರಿಗಳು ಕೂಡ ಅವರೆಲ್ಲ ಪ್ರದಕ್ಷಿಣೆ ಮಾಡಿ ಸಿಟಿಯಲ್ಲಿ ಅದನ್ನು ರಿಪೇರಿ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದಾರೆ, ಹಣನೂ ಬಿಡುಗಡೆ ಮಾಡಿದ್ದಾರೆ, ಕೆಲಸ ನಡೀತಾ ಇದೆ. ಅಷ್ಟರಲ್ಲಾಗಲೇ ಕೆಲವರು ರಿಯಾಕ್ಷನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದು ರಾಜಕೀಯ ಕಾರಣ ಅಂತೇಳಿ ಅವರಿಗೆ ಅರಿವಿರಬೇಕು. ಯಾರು ರಿಯಾಕ್ಷನ್ ಮಾಡ್ತಾರೆ ಅವರಿಗೆ ಅರಿವಿರಬೇಕು. ಕರ್ನಾಟಕ ರಾಜಕೀಯ ಮಾಡೋದಲ್ಲ, ಕರ್ನಾಟಕದಿಂದ ಬಂಡವಾಳ ಆಚೆ ಹೋಗಬಾರ್ದು ಅನ್ನೋ ಅರಿವಿದ್ದರೆ ಅವರು ಆ ರೀತಿ ಮಾಡೋದಿಲ್ಲ.
ಅಲ್ಲ, ಈ ಶಿಫ್ಟ್ ಆಗೋದಕ್ಕೆ ಕಾರಣ ಏನಂತ ಸರ್?
ಅಲ್ಲ, IT ಅವರು ಕೂಡ ರಾಜಕಾರಣ ಮಾಡಕ್ಕೆ ನಿಂತುಬಿಟ್ಟಿದ್ದಾರೆ.
ಅಲ್ಲಲ್ಲ, IT ಅವರು ಎಕ್ಸ್ಪ್ರೆಸ್ ಮಾಡಿದ್ದನ್ನು ನಾವು ಅವರಿಗೆ ಮಾತಾಡಿ ಅವ್ರದ್ದೇನು ಸಮಸ್ಯೆ ಇದೆ ಅದನ್ನೆಲ್ಲ ಸರಿ ಮಾಡ್ತೇವೆ.
ಓಕೆ, ಅಲ್ಲ, ಅದರಲ್ಲೂ ರಾಜಕಾರಣ ಇದೆಯಾ?
ಈಗ ಮುಖ್ಯಮಂತ್ರಿಗಳು ಅದರ ಪರವಾಗಿದ್ದಾರೆ, ಉಪಮುಖ್ಯಮಂತ್ರಿಗಳು ಇನ್ಚಾರ್ಜ್ ಮಿನಿಸ್ಟ್ರ್ ಇದ್ದಾರೆ, ಅವರು ಅವ್ರ ಪರವಾಗಿದ್ದಾರೆ. ಇವೆಲ್ಲ ನೋಡಿ ಮಾಡ್ತೇವೆ.